ನಮಸ್ಕಾರ ಸ್ನೇಹಿತರೆ, welcome to Shivashree learning ಸೆಂಟರ್ಗೆ ಸುಸ್ವಾಗತ. GPSTRಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಮೇಲಿನ ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಉತ್ತರ. ಸ್ನೇಹಿತರೆ, ಇವತ್ತಿನ ಮೊದಲನೇ ಪ್ರಶ್ನೆ, What is the value of refractive index of sapphire? ಅಂದರೆ ನೀಲಮಣಿಯ ವಕ್ರೀಭವನ ಸೂಚ್ಯಂಕವೆಷ್ಟು? ಆಪ್ಷನ್ ಎ 1.36, ಆಪ್ಷನ್ ಬಿ 1.44, option C 1.77, option D 1.47. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಸಿ 1.44. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ನಾನು 10ನೇ ತರಗತಿ ವಿಜ್ಞಾನ ಪುಸ್ತಕವಾದಂಥ ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ ಎಂಬ ಅಧ್ಯಾಯದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ನೀಲಮಣಿದು ವಕ್ರೀಭವನ ಸೂಚ್ಯಂಕ 1.77. ಅದೇ ಥರ ಸ್ನೇಹಿತರೆ, ಎರಡನೇ ಪ್ರಶ್ನೆ, Which of the following is an example of heterogeneous mixture? ಅಂದರೆ ಇವುಗಳಲ್ಲಿ ಯಾವುದು ಅಸಮರೂಪ ಮಿಶ್ರಣ ಅಂತ ಕೇಳಿದರೆ ಸ್ನೇಹಿತರೆ, ಇದಕ್ಕೆ option A salt water, option B sugar in water, option C oil in water, option D air. ಇದಕ್ಕೆ ಸರಿಯಾದಂಥ ಉತ್ತರ ಆಯಿಲ್ ಇನ್ ವಾಟರ್. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ನಾನು 9ನೇ ತರಗತಿಯ ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ಉದಾಹರಣೆಗೆ ನೋಡಿ ಸ್ನೇಹಿತರೆ, ತೈಲ ಮತ್ತು ನೀರಿನ ಮಿಶ್ರಣಗಳು ಅಸಮರೂಪ ಮಿಶ್ರಣಗಳಿಗೆ ಉದಾಹರಣೆಗಳು. ಉಪ್ಪು ಮತ್ತು ಸಲ್ಫರ್ನ ಮಿಶ್ರಣ ಅಸಮರೂಪ, ಕಬ್ಬಿಣ ಚೂರಿನ ಮಿಶ್ರಣ ಮತ್ತು ಸೋಡಿಯಂ ಕ್ಲೋರೈಡ್ನ ಮಿಶ್ರಣ ಅಸಮರೂಪ ಮಿಶ್ರಣ. ಸ್ನೇಹಿತರೆ, ಅಸಮರೂಪ ಮಿಶ್ರಣ ಅಂತಂದ್ರೇನು? ಮಿಶ್ರಣಗಳು ವಿಭಿನ್ನ ಘಟಕಾಂಶಗಳನ್ನು ಹೊಂದಿದ್ದು ಭೌತಿಕವಾಗಿ ನಿರ್ದಿಷ್ಟ ಭಾಗಗಳನ್ನೊಳಗೊಂಡಿದೆ. ಇಂತಹ ಮಿಶ್ರಣವನ್ನು ಅಸಮರೂಪ ಮಿಶ್ರಣ ಎನ್ನುತ್ತೇವೆ. ಅದೇ ರೀತಿ ಸ್ನೇಹಿತರೆ, ಮೂರನೇ ಪ್ರಶ್ನೆ, Which of the following is an example of solid sol? ಅಂದರೆ ಸ್ನೇಹಿತರೆ, ಘನಸಾಲ್ಗೆ ಇವುಗಳಲ್ಲಿ ನಾಲ್ಕು ಆಪ್ಷನ್ನಲ್ಲಿ ಯಾವುದೋ ಒಂದು ಉದಾಹರಣೆ ಅಂತ ಕೇಳಿದರೆ, option A smoke, option B milk, option C coloured gemstone, option D shaving cream. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಕಲರ್ಡ್ ಜೆಮ್ಸ್ಟೋನ್. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ನಾನು ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಎಂಬ ಪಾಠದಿಂದ ಆಯ್ಕೆ ಮಾಡ್ಕೊಂಡಿದ್ದೇನೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಪ್ರಸರಣ ಹಂತ ಘನ, ಪ್ರಸರಣ ಮಾಧ್ಯಮ ಘನ, ವಿಧ ಘನಸಾಲ್. ಉದಾಹರಣೆ ಬಣ್ಣದ ಹರಳು, ರತ್ನದ ಅಥವಾ ರತ್ನದ ಕಲ್ಲು, ಹಾಲು ಬಣ್ಣದ ಗಾಜು. ಸ್ನೇಹಿತರೆ, ಅದೇ ಥರ ಸ್ನೇಹಿತರೆ, ನಾಲ್ಕನೇ ಪ್ರಶ್ನೆ, which of the following is commonly used to neutralise acids in the stomach? ಅಂದರೆ ಜಠರದಲ್ಲಿ ಉಂಟಾಗ್ತಕ್ಕಂಥ ಆಮ್ಲೀಯತೆಯನ್ನು ಶಮನಗೊಳಿಸಲು ಈ ಕೆಳಗಿನವುಗಳಲ್ಲಿ ಯಾವುದನ್ನು ಬಳಸ್ತಾರೆ? ಏನಪ್ಪ, option A baking soda, option B sodium chloride, option C magnesium sulphate, option D potassium nitrate. ಇದಕ್ಕೆ ಸರಿಯಾದ ಉತ್ತರ ಬೇಕಿಂಗ್ ಸೋಡಾ ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ 10ನೇ ತರಗತಿಯ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಎಂಬ ಪಾಠದಿಂದ ಆಯ್ಕೆ ಮಾಡ್ಕೊಂಡಿದ್ದೇನೆ ಸ್ನೇಹಿತರೆ, ನೋಡ್ಕೊಳ್ಳಿ ಸ್ನೇಹಿತರೆ. ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅನ್ನ ಉಪಯೋಗಗಳು ಅಥವಾ ಬೇಕಿಂಗ್ ಸೋಡಾದ ಉಪಯೋಗಗಳು. ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಆಮ್ಲ ಶಾಮಕಗಳಲ್ಲೂ ಕೂಡ ಒಂದು ಪ್ರಮುಖ ಘಟಕವಾಗಿದೆ. ಇದು ಒಂದು ಕ್ಷಾರೀಯವಾಗಿದ್ದು ಜಠರದಲ್ಲಿನ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸುತ್ತದೆ ಮತ್ತು ಉಪಶಮನ ನೀಡುತ್ತದೆ. ಅದೇ ರೀತಿ ಇದರದ್ದು ಬೇಕಿಂಗ್ ಸೋಡಾದ ಉಪಯೋಗಗಳು ಸ್ನೇಹಿತರೆ, ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಕೂಡ ಬಳಸುವರು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಹೇಳಿ ಸ್ನೇಹಿತರೆ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಧನ್ಯವಾದಗಳು.